ಎಲ್ಲರಿಗೂ Prema vlogಗೆ ಸ್ವಾಗತ. ಇವತ್ತು ನಾವು ಗುಲಾಬ್ ಜಾಮೂನ್ ಮಾಡೋಣ ಬನ್ನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಗುಲಾಬ್ ಜಾಮೂನು ಹೇಗೆ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ G R B ಅವ್ರದ್ದು ಗುಲಾಬ್ ಜಾಮೂನ್ ತಗೊಂಡಿದ್ದೀನಿ ನಾನು. ಅರ್ಧ ಕೆ ಜಿ ಪಾಕಿಟ್ಟು ಇದು, ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿ. ನೋಡಿ, ನೀವು ಕೂಡ ಮನೆಗೆ G R B ಅವರ ಗುಲಾಬ್ ಜಾಮೂನ್ ತಗೊಬನ್ನಿ, ಪೌಡ್ರು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ, ಇದರಲ್ಲಿ ನೂರು ಜಾಮೂನ್ ಆಗುತ್ತೆ ಅಂತ ಹಾಕಿದ್ದಾರೆ ಗುಲಾಬ್ ಜಾಮೂನು. ನಾನು ಇದರಲ್ಲಿ ಅರ್ಧ ಹಿಟ್ಟು ಕಲಿಸ್ತೀನಿ, ತುಂಬ ಕಲಸಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಬಟ್ಲು ಸಕ್ಕರೆ ತಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಸಕ್ಕರೆ ತಗೊಳ್ಳಿ. ನಾನು ಒಂದು ಏಲಕ್ಕಿ ಕಾಯಿ ಮತ್ತು ಎರಡು ಲವಂಗ ತಗೊಂಡಿದ್ದೀನಿ. ಇದನ್ನು ನಾನು ಪಾನಕ ಮಾಡುವಾಗ ಅದ್ರ ಜೊತೆ ಹಾಕ್ತೀನಿ. ಒಂದು ಬಟ್ಲು ಹಾಲು ತಗೊಂಡಿದ್ದೀನಿ. ಇಷ್ಟೇ ಹಾಲಲ್ಲಿ ನಾನು ಕಲಿಸ್ತೀನಿ, ನೀರು ಹಾಕಲ್ಲ ನಾನು. ಇದು ಮೂರು ಲೋಟ ತಗೊಂಡಿದ್ದೀನಿ ನಾನು ಇದು ಪಾನಕ ಮಾಡೋದಕ್ಕೆ. ನೋಡಿ, ಇದನ್ನು ಚೆನ್ನಾಗಿ ಮಳ್ಳಿ, ಇದು ಒಂದೆಳೆ ಪಾಕ ಬರೋವರೆಗೂ ಚೆನ್ನಾಗಿ ಮಳ್ಳಿ. ನೀವು ಬೇಗ ತಿಂದು ಖಾಲಿ ಮಾಡ್ತೀನಿ ಅಂದರೆ ತುಂಬ ಗಟ್ಟಿ ಪಾಕ ಏನು ಬೇಡ. ನೀವು ತುಂಬ ದಿವಸ ಇಡ್ತೀನಿ ಅಂದರೆ ಗಟ್ಟಿ ಪಾಕ ಮಾಡಬೇಕು, ನೀರು ಥರ ಇರಬಾರ್ದು. ಇದಕ್ಕೆ ಸ್ವಲ್ಪ ನೋಡಿ ನಿಂಬೆಹಣ್ಣು ಹಾಕಿದ್ರೆ ಪಾಕ ತುಂಬ ಚೆನ್ನಾಗಿ ಬರುತ್ತೆ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಆವಾಗ ಹಾಕೋದನ್ನು ನಿಂಬೆಹಣ್ಣು. ಯಾಕೆ ಅಂದರೆ ಅದು ಬೇಗ ಗಟ್ಟಿಯಾಗುತ್ತೆ, ಚೆನ್ನಾಗೂ ಇರುತ್ತೆ. ನಾನಿಲ್ಲಿ ನೋಡಿ ಸ್ವಲ್ಪ ತಗೋತೀನಿ ನಾನು, ತುಂಬ ಜಾಸ್ತಿ ಮಾಡಲ್ಲ, ತುಂಬಾ ಜಾಸ್ತಿ ಆಗ್ತವೆ ಇದು. ತುಂಬ ನೀವು ದೊಡ್ಡ ಫಂಕ್ಷನ್ ಮಾಡೋದಾದರೆ ಇದು ಫುಲ್ ಕಲಸಿದ್ರೆ ಒಂದು ಐವತ್ತು ಜನನಾದರೂ ತಿನ್ಬೋದು. ಇದರಲ್ಲಿ ನೂರು ಜಾಮೂನಾದರೆ ಎರಡೆರಡಾದ್ರೂ ಐವತ್ತು ಜನ ತಿನ್ಬೋದು. ಇಷ್ಟು ಹಾಲು ಎಷ್ಟಾಗುತ್ತೆ ಅಷ್ಟು ಕಲಸ್ಕೊತೀನಿ ನಾನು. ಇಷ್ಟು ಒಂದು ಚಿಕ್ಕ ಬಟ್ಲಲ್ಲಿ ಹಾಲು ತಗೊಂಡಿದ್ದೀನಿ. ಸಾಫ್ಟಾಗಿ ಚೆನ್ನಾಗಿ ಕಲಿಸ್ಬೇಕು ಇದನ್ನು, ಕೈಗೆ ಅಂಟಬಾರ್ದು, ಆ ಥರ ಕಲಿಸ್ಬೇಕು. ನೀವು ಲಾಸ್ಟಲ್ಲಿ ಬೇಕಾದರೆ ಒಂದು ಸೈ ಸ್ವಲ್ಪ ಕೈಗೆ ತುಪ್ಪ ಇಲ್ಲಾಂದರೆ ಎಣ್ಣೆ ಏನಾದರೂ ಕೈಗೆ ಹಚ್ಕೋಬೋದು. ಕೈಗೆ ಅದು ಅಂಟಬಾರ್ದು. ನೋಡಿ, ಈ ಥರ ಒಂಚೂರು ಎಣ್ಣೆ ಸರಿಕೊಂಡು ನಾನು ಸಾಫ್ಟಾಗಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ನೆನಿಬೇಕು. ಇದು ತುಂಬಾ ಚೆನ್ನಾಗಿ ಬರುತ್ತೆ ಜಾಮೂನು. ಇದನ್ನು ತಿನ್ನುವಾಗಲೇ ಬಾಯಲ್ಲಿ ಕರಗಿ ಹೋಗಬೇಕು, ಆ ಥರ ಇದೆ ಜಾಮೂನು. ನೀವು ಕೂಡ ಮನೆಯಲ್ಲಿ ಈ G R B ಅವ್ರದ್ದು ತಂದು ಒಂದು ಸಲ ಮಾಡಿ. ಎಮ್ ಟಿ ಆರ್ದೆಲ್ಲ ತಿಂದಿರ್ತೀರ, ಆದರೆ G R B ಅವ್ರದ್ದು ಕಡಿಮೆ ತರ್ತೀರ, ಆದರೆ ತಂದು ಮಾಡಿ ಒಂದು ಸಲ. ಕೈಗೆ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಹಚ್ಕೊಳ್ಳಿ. ಹಚ್ಕೊಂಡು ನೋಡಿ, ಇದೊಂದು ಹತ್ತು ನಿಮಿಷ ನೆನಿಲಿ, ಅಷ್ಟೊತ್ತಿಗೆ ಪಾಕನೂ ರೆಡಿಯಾಗುತ್ತೆ. ನೋಡಿ, ಪಾನಕ ಕೂಡ ರೆಡಿಯಾಗುತ್ತೆ. ಇದು ಸ್ವಲ್ಪ ಬೆಂದು ನೀರು ಕಡಿಮೆ ಆಯಿತು ನೋಡಿ. ಇದು ಪಾನಕ ಸಾಕಾಗಲ್ಲ ಅನಿಸುತ್ತೆ. ನೀವು ಸಾಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರು, ಒಂದು ನಾಲ್ಕು ಲೋಟ, ಒಂದು ಲೀಟ್ರ್ ಬೇಕಾದ್ರೆ ನೀರಿಟ್ಬೋದು ಇಷ್ಟು ಹಿಟ್ಟಿಗೆ. ಪಾನಕ ಜಾಸ್ತಿ ಇರಬೇಕು, ಯಾಕೆಂದರೆ ಗುಲಾಬ್ ಜಾಮೂನ್ ಎಲ್ಲ ಕುಡಿಯುತ್ತಲ್ಲ. ಇಲ್ಲಿ ನಾನೊಂದು ಹತ್ತು, ಒಂದು ಏಳೆಂಟು ಬಾದಾಮಿ ತಗೊಂಡಿದ್ದೀನಿ, ಕಟ್ ಮಾಡಿ ಹಾಕ್ತೀನಿ. ನೀವು ಕೊಕೊನೆಟ್ ಪೌಡ್ರು ಕೂಡ ಇದ್ದರೆ ಅದನ್ನು ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ ಜಾಮೂನ್ ಮೇಲೆ ಡೆಕೋರೇಷನಿಗೆ ಹಾಕಿ, ಇಲ್ಲಾಂದರೆ ಅದ್ರ ಜೊತೆ ತಿನ್ನೋದಕ್ಕಾದರೂ ಹಾಕ್ಬೋದು. ಯಾಕೆ ಅಂದರೆ ಬಾದಾಮಿ ಒಳ್ಳೇದಲ್ವ ಹೆಲ್ತಿಗೆ.
ಅದಕ್ಕೋಸ್ಕರ ನೀವು ಬಾದಾಮಿ ಏನಾದರೂ ಕಟ್ ಮಾಡಿ ಹಾಕಿ, ಅದರಲ್ಲಿ ಮಧ್ಯ ಮಧ್ಯ ಸಿಗುವಾಗ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಬಾದಾಮಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದರೆ ಹಾಗೇ ತಿನ್ಬೋದು. ಯಾರು ಹಲ್ಲಿಲ್ದವರು, ವಯಸ್ಸಾದವರಿದ್ದರೆ. ನಮ್ಮನೇಲಿ ಎಲ್ಲರಿಗೂ ಹಲ್ಲಿದೆ, ಅದಕ್ಕೋಸ್ಕರ ನಾನು ಬಾದಾಮಿ ಹಾಕ್ತಾಯಿದ್ದೀನಿ. ನೋಡಿ, ಕಟ್ ಮಾಡಿದ್ದೀನಿ ಎಲ್ಲ ಚಿಕ್ಕ ಚಿಕ್ಕದಾಗಿ. ಇಲ್ಲ ತುರಿದ್ಬಿಟ್ಟು ಹಾಕ್ಬೋದು, ನೀವು ನೆನೆಸ್ಬಿಟ್ಟು ತುರಿದು ಹಾಕ್ಬೋದು. ನೋಡಿ, ಇಲ್ಲಿ ಪಾನಕ ರೆಡಿ ಆಯಿತು. ಈ ಪಾಕ ರೆಡಿ ಆದಮೇಲೆ ಒಂದೆಳೆ ಅಂದರೆ ಹಿಂಗೆ ಕೈಯಲ್ಲಿ ಅಂಟುತ್ತೆ, ಆವಾಗ ನೋಡ್ಕೊಳ್ಳಿ ನೀವು. ನೋಡಿ, ಪಾನಕ ರೆಡಿ ಆಯಿತು, ಎತ್ತಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೀನಿ ನಾನು. ನಿಂಬೆಹಣ್ಣು ಹಾಕೋದು ನಿಮಗೆ ನೋಡಲಿಲ್ಲ ಅನಿಸುತ್ತೆ, ನಾನು ಹಾಕಿದ್ದೀನಿ. ನಿಂಬೆಹಣ್ಣು ಒಂದು ಎರಡು ಮೂರು ಹನಿ ಹಿಂಡಿದ್ದೀನಿ. ಅದು ಪಾಕ ಗಟ್ಟಿ ಆಗುತ್ತೆ ಬೇಗ. ನೋಡಿ, ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಮಾಡ್ಕೊಳ್ಳಿ. ನೋಡಿ, ಇಷ್ಟಿಷ್ಟು ದಪ್ಪ ಮಾಡ್ತೀನಿ ನಾನು. ಇದು ತುಂಬ ದಪ್ಪ ಆಗುತ್ತೆ ನೆಂದ ಮೇಲೆ, ಪಾನಕ ಕುಡಿದ ಮೇಲೆ ತುಂಬ ದಪ್ಪ ಆಗುತ್ತೆ ಅದು. ಯಾವ ಆಕಾರ ಬೇಕು ಅಷ್ಟಿಷ್ಟು ಬತ್ರ ಮಾಡ್ಕೊಳ್ಳಿ. ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಬೋದು, ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಬೋದು. ಇದು ಎಣ್ಣೆಗೆ ಹಾಕುವಾಗಲೂ ಅಷ್ಟೇ ಕಡಿಮೆ ಕಡಿಮೆ ಹಾಕಬೇಕು. ಇಲ್ಲ ದೊಡ್ಡ ಬಾಣಲಿ ಇಟ್ಟಿದ್ರೆ ಒಂದೇ ಸಲ ಬೇಯಿಸ್ಬೋದು. ಚಿಕ್ಕ ಬಾಣಲಿಲಾದರೆ ಸ್ವಲ್ಪ ಸ್ವಲ್ಪನೇ ಹಾಕಿ ಬೇಯಿಸ್ಬೇಕು. ಯಾಕೆಂದರೆ ಇದು ಎಣ್ಣೆಲೂ ಕೂಡ ಹರಳುತ್ತೆ, ದೊಡ್ಡದಾಗುತ್ತೆ. ಅದಕ್ಕೋಸ್ಕರ ನೋಡಿ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ದಿದೆ. ನಾವು ಒಂದೊಂದೇ ನೋಡೋಣ, ಕಾಯ್ದಿದೆ ಎಣ್ಣೆ. ನೋಡಿ ಕಾಯ್ದಿದೆ ಅಂತ ಗೊತ್ತಾಗುತ್ತೆ ಇಲ್ಲೇ. ಈಗ ಒಂದೊಂದೇ ಹಾಕೋಣ ಎಲ್ಲನೂ. ಹಾಗೆ ಎಲ್ಲನೂ ಹಾಕಿ ಸಣ್ಣ ಉರಿ ಇಡಬೇಕು. ಜೋರು ಉರಿ ಮಾಡಿದ್ರೆ ಎಲ್ಲ ಕಪ್ಪಾಗುತ್ತೆ, ಒಳಗಡೆ ಬೆಂದಿರಲ್ಲ. ಯಾವಾಗಲೂ ನೀವು ಜಾಮೂನು ಮಾಡುವಾಗ ಚಿಕ್ಕ ಉರಿಲೇ ಬೇಯಿಸಬೇಕು. ದೊಡ್ಡ ಉರಿ ಮಾಡಿದ್ರೆ ಜಾಮೂನು ಯಾವಾಗಲೂ ಇದಾಗುತ್ತೆ, ಕಪ್ಪಾಗುತ್ತೆ, ಒಳಗಡೆ ಬೆಂದಿರಲ್ಲ, ಮಧ್ಯದಲ್ಲಿ ಗಟ್ಟಿ ಗಟ್ಟಿ ಇರುತ್ತೆ. ಆಮೇಲೆ ಪಾನಕ ಎಲ್ಲ ಕುಡಿಯುವಾಗ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಂದು ಬಣ್ಣ ಬರೋವರೆಗೂ ಬೇಯಲಿ ಇದು. ನೋಡಿ ಒಡೆದೋಗಿದೆ. ಇದು ತುಂಬ ಸಾಫ್ಟಾಗಿತ್ತು ಹಿಟ್ಟು, ಅಲ್ಲಲ್ಲೇ ಭಾಗ ಆಗಿದೆ. ಬೇಗ ಬೇಗ ಮಾ ಹಾಕ್ಬೇಕಾಯ್ತು. ಕ ಉಂಡೆ ಕಟ್ಟಿದ ಮೇಲೆ ಒಣಗೋಯ್ತು ಸ್ವಲ್ಪ. ಕಂದು ಬಣ್ಣ ಬರೋವರೆಗೂ ಬೇಯಿಸಿ. ನಾವೀಗ ಒಂದು ಜಾಮೂನು ಹೊರಗಡೆ ತಿನ್ನಬೇಕು ಅಂದರೆ ಹತ್ತರಿಂದ ಹದಿನೈದು ರೂಪಾಯಿ ಕೊಟ್ಟು ತಿಂತೀವಿ ಈಗ ಬೇಕ್ರಿಲೆಲ್ಲ. ಹೀಗೆ ಮನೇಲಿ ಮಾಡಿದ್ರೆ ಒಂದು ವಾರಗಟ್ಟಲೆನಾರು ತಿನ್ಬೋದು, ಇಲ್ಲ ನೀವು ಎರಡು ದಿವಸಕ್ಕೆ ಖಾಲಿ ಮಾಡಿ. ನಿಮಗೆ ಬೇದಿ ಗೀದಿ ಆಗಿದ್ದರೆ ಈ ಥರ ಜಾಮೂನು ಮಾಡಿ ತಿನ್ನಿ. ಹೊಟ್ಟೆ ನೋವು ಬಂದಿದ್ದರೆ, ಬೇದಿ ಆದರೆ ಜಾಮೂನು ಮಾಡಿದ್ರೆ ತಿಂದರೆ ಆವಾಗಲೇ ನಿಂತೋಗುತ್ತೆ. ಜಾಮೂನಂತೂ ರಾಮಬಾಣ. ನೋಡಿ ಎಲ್ಲ ಕಂದು ಬಣ್ಣ ಆಗಿದೆ. ನಾವು ತೆಗಿಯೋಣ ಇದನ್ನು, ಇನ್ನೂ ಬಿಟ್ಟರೆ ಕಪ್ಪಾಗೋಗುತ್ತೆ. ಸಣ್ಣ ಉರಿಲೇ ಬೇಯಿಸಿದ್ದೀನಿ ನಾನು. ನಿಧಾನ ಆದರೂ ಪರವಾಗಿಲ್ಲ, ಚಿಕ್ಕ ಉರಿಲೇ ಬೇಯಿಸಬೇಕು. ಇಲ್ಲ ನೀವು ದೊಡ್ಡ ಉರಿ ಮಾಡಿದ್ರೆ ಎಲ್ಲ ಕಪ್ಪಾಗೋಗುತ್ತೆ. ನೋಡಿ ಇಷ್ಟೇ ಜಾಮೂನು ಒಂದು ಆರು ಏಳು ಹಾಕ್ಬೇಕಾಯ್ತು. ಲಾಸ್ಟಲ್ಲಿ ನಾನು ತುಂಬ ಹಾಕ್ಬಾರ್ದು. ನೋಡಿ ಇಷ್ಟು ಜಾಮೂನು ಬೆಂದಿದೆ. ನೋಡಿ ಎಣ್ಣೆ ಎಲ್ಲ ಕುಡಿದ್ಬಿಟ್ಟಿದೆ, ಅರ್ಧ ಬಾಣಲಿ ಎಣ್ಣೆ ಕುಡ್ದು ಹಾಕಿದೆ ನೋಡಿ ಇಷ್ಟು ಜಾಮೂನು ಮಾಡುವಾಗಲೇ. ನೋಡಿ ನಾನು ಬಿಸಿದು ಹಾಕ್ಬಿಟ್ಟೆ, ಅದು ಹಾಕೋದು ತೋರಿಸ್ಲಿಲ್ಲ, ಟಪಕ್ಕಂತ ಅದ್ರೊಳಗೆ ಹಾಕ್ಬಿಟ್ಟೆ. ನೋಡಿ ಎಲ್ಲ ಎಣ್ಣೆ ಅದು ಕುಡ್ಕೊಳ್ಳಿ ಎಲ್ಲನೂ. ಇನ್ನು ಉಳ್ದಿರೋವನ್ನೆಲ್ಲ ಮತ್ತೆ ಎಣ್ಣೆಗೆ ಹಾಕೋಣ.
ಇಲ್ಲಿ ನಾನು ಲಾಸ್ಟಲ್ಲಿ ಒಂದ್ಸಲ ಜಾಸ್ತಿ ಹಾಕ್ಬಿಟ್ಟೆ ನೋಡಿ, ಇಷ್ಟೇ ಹಾಕ್ಬೇಕಾಯ್ತು. ಆದರೆ ಎಣ್ಣೆ ಖಾಲಿ ಜಾಗ ಇದೆ ಅಂತ ಹೇಳಿ ಪಟ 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 ಅಂತ ಹಾಕಿದೆ. ಇಷ್ಟೇ ಸಾಕು ಸಾಕು ಅಂದರೆ ಮತ್ತೆ ಮತ್ತೆ ಹಾಕಿಬಿಟ್ಟೆ, ಅದು ಜಾಸ್ತಿ ಆಗೋಯ್ತು. ಎಲ್ಲವನ್ನು ಬೇಯಿಸಿಕೊಳ್ಳೋಣ ಚೆನ್ನಾಗಿ. ಬೆಂದು ಬೆಂದು ಮೇಲೆ ಬಂತು, ಎಣ್ಣೆ ಕಡಿಮೆ ಆಯಿತು ನೋಡಿ. ಎಲ್ಲ ಚೆನ್ನಾಗಿ ಕಂದು ನೋಡಿ, ಇಲ್ಲಿ ಜಾಸ್ತಿ ಆಗೋಯ್ತು. ನಾನು ಸ್ವಲ್ಪ ಎತ್ತಿಟ್ಟು ಆಮೇಲೆ ಬೇಯಿಸ್ತೀನಿ. ಅಯ್ಯೋ ನನಗೆ ಒಂಥರ ಆಗೋಯ್ತು ನೋಡಿ, ಹೆಂಗಾಗೋಯ್ತು ಅದು. ಎಲ್ಲ ಇದಾಯಿತು, ಹೊಟ್ಟೆ ಹೊಡ್ಕಂತು, ಜಾಗ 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 ಸಾಕಾಗ್ತಾಯಿಲ್ಲ ಅದಕ್ಕೆ, ಹೊಟ್ಟೆ ಡುಮ್ಮಣ್ಣ ಆಯಿತು ಅದರದ್ದು. <laughs> ಇದು ಮತ್ತೆ ಬೇಯಲಿ. ಈಗಾಗಿರೋದನ್ನು ತೋರಿಸ್ತೀನಿ ನಾನು ನೋಡಿ. ಇಷ್ಟು ಜಾಮೂನು ಆಗಿದೆ, ಎಷ್ಟು ಚೆನ್ನಾಗಾಯಿತು. ಇದ್ರ ಮೇಲೆ ನಾನು ಬಾದಾಮಿ ಕಟ್ ಮಾಡಿರೋದೆಲ್ಲ ಹಾಕ್ತೀನಿ ನೋಡಿ. ಅದ್ರ ಮೇಲೆ ಬಾದಾಮಿನ ಡೆಕೋರೇಷನ್ಗೂ ತಿನ್ನೋದಕ್ಕೂ ಆಯಿತು, ಡೆಕೋರೇಷನ್ಗೂ ಆಯಿತು ನೋಡಿ. ಎಲ್ಲ ತಿಂದು ಎಲ್ಲ ತಿಂದಾಕೋಣ ಈಗ. ಎಲ್ಲನೂ ಬಟ್ಲಿಗೆ ಎತ್ಕೊಂತೀನಿ, ಒಂದು ಬಟ್ಲಲ್ಲಿ ತಗೊಂಡು ನಾನು ಕೂಡ ಈಗ ಜಾಮೂನ ತಿಂತೀನಿ. ಹೊಟ್ಟೆ ನೋವು ಎಲ್ಲ ಹೋಗುತ್ತೆ ಜಾಮೂನು ತಿಂದರೆ. ಹೊಟ್ಟೆ ನೋವಿದ್ದರೆ ಹೊಟ್ಟೆ ನೋವು ಹೋಗುತ್ತೆ, ಬೇದಿಯಾಗಿದ್ದರೆ ಬೇದಿ ಹೋಗುತ್ತೆ. ಅದಕ್ಕೋಸ್ಕರನಾದರೂ ಜಾಮೂನು ತಿನ್ನಿ. ಮಕ್ಕಳಿಗಂತೂ ತುಂಬಾ ಇಷ್ಟ, ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ರಿಗೂ ಇಷ್ಟ. ಆದರೆ ಶುಗರ್ ಇರೋರು ತುಂಬ ಜಾಸ್ತಿ ತಿನ್ನಬಾರ್ದು ಅಂತಾರೆ. ಶುಗರ್ ಇರೋರು ತಿನ್ನಿರಿ, ಯಾವತ್ತಿದ್ರೂ ಒಂದು ದಿವ್ಸ ಸಾಯೋದೇ, ತಿಂದ್ಬಿಟ್ಟು ಸಾಯಿರಿ ಎಲ್ಲರೂ. ಎಲ್ಲರೂ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಕೊಡಿ. ಎಲ್ರಿಗೂ ಬಾಯ್ ಬಾಯ್.